ಇನ್ನೊಂದು ಮಾತನ್ನು ಹೇಳ್ತಾರೆ, ಎಲ್ಲರಿಗೆ ಕೊಟ್ಟು ತಿನ್ನಬೇಕು, ನೈವೇದ್ಯ ಮಾಡಬೇಕು, ಎಲ್ಲ ಸರಿ, ಆದರೆ ಮಡಿಯಿಂದ ಅಡಿಗೆ ಮಾಡೋದಿಲ್ಲ. ಹಠ ಕೆಲವರಿಗೆ, ನಾನು ಮಡಿಯಿಂದ ಮಾಡೋದಿಲ್ಲ. ಅಲ್ಲ, ಮಡಿಯಿಂದ ಮಾಡಲಿಕ್ಕೆ ಆಗದೇ ಇದ್ರೆ ಅನ್ನೋ ವಿಚಾರ ಒಂದು ಬೇರೆ, ಆಗತ್ತೋ ಬಿಡುತ್ತೋ ನಾನು ಮಾಡೋದಿಲ್ಲ. ಆ ರೀತಿ ಹೇಳಿದರೆ ಅದಕ್ಕೆ ಉತ್ತರ ಕೊಡ್ತಾಳೆ ಮಹಾಲಕ್ಷ್ಮೀ ದೇವಿ. ನನ್ನ ಸನ್ನಿಧಾನ ಇರಬೇಕಾಗಿದ್ರೆ ನಿನ್ನ ಇಷ್ಟ ಅನಿಷ್ಟ ಕಷ್ಟ ನಷ್ಟ ಭ್ರಷ್ಟ ಇದನ್ನೆಲ್ಲ ನಾನು ನೋಡುವವಳಲ್ಲ. ಶುದ್ಧವಾದ ಮಡಿಯಲ್ಲಿ ಅಡಿಗೆ ಆಗಬೇಕು, ದೇವರಿಗೆ ನೈವೇದ್ಯ ಆಗಬೇಕು. ಅಡಿಗೆ ಮಾಡುವವರು ಚೆನ್ನಾಗಿ ಮಡಿಯಿಂದ ಮಾಡಬೇಕು. ಅಡಿಗೆ ಮಾಡುವವರು ಶುದ್ಧವಾಗಿ ಮಾಡಿದ್ದನ್ನ ಅಷ್ಟೇ ಶುದ್ಧವಾಗಿ ದೇವರಿಗೆ ನೈವೇದ್ಯ ಮಾಡಬೇಕು. ಆಮೇಲೆ ಆ ಪವಿತ್ರವಾದ ಅನ್ನವನ್ನು ಸ್ವೀಕಾರ ಮಾಡಬೇಕು. ಅಪವಿತ್ರರಾಗಿ ಅಡುಗೆಯನ್ನು ಮಾಡಿದರೆ ಅದು ದೇವರ ನೈವೇದ್ಯವು ಮಾಡಲಿಕ್ಕೆ ಯೋಗ್ಯವಲ್ಲ, ಮಾಡದೇ ಇದ್ರೆ ಇವನು ತಿನ್ನೋದಕ್ಕೆ ಯೋಗ್ಯ ಅಲ್ಲ.